ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ನಿಮಗೆ ಮೆಚ್ಚುಗೆ ಆದರೆ ದಯಮಾಡಿ ಆ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಅಂದರೆ ಚಂದಾದಾರರಾಗಿಲ್ಲ, ದಯಮಾಡಿ ಆ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಕೋರ್ಟ್ನಲ್ಲಿ ನೀವು ರಾಜಿ ಆದಾಗ ಆಗ್ತಕ್ಕಂಥ ತಪ್ಪುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಯಿತಾ? ನೀವು ಯಾವುದೇ ಕೇಸ್ ಇರ್ಬೋದು, ಗೊತ್ತಾಯ್ತಾ? ನೀವು ಇಂಜಂಕ್ಷನ್ ದಾವ ಇರ್ಬೋದು, ವಿಭಾಗ ಅಂದರೆ ಪಾರ್ಟಿಷನ್ ದಾವ ಇರ್ಬೋದು, ಗೊತ್ತಾಯ್ತಾ? ಡಿಕ್ಲರೇಷನ್ ದಾವ ಇರ್ಬೋದು, ಯಾವುದೇ ಥರದ ದಾವ ನೀವು ಹಾಕಿ ಕೋರ್ಟಿನ ಮುಂದೆ ಹಾಕಿದಾಗ ಯಾವತ್ತೋ ಒಂದು ದಿವಸ ನಿಮಗೂ ಎದುರುಗಡೆ ಪಾರ್ಟಿಗೂ ಯಾವುದೋ ಕಾರಣಕ್ಕೆ ಯಾರೋ ನಿಮ್ಮ ಕುಟುಂಬದಲ್ಲಿ ಅಡ್ವೈಸ್ ಮಾಡಿದ್ರು ಅಂತನೋ, ಅಥವಾ ನಿಮಗೆ ಸಾಕು ಕೋರ್ಟಲ್ಲಿ ಹೊಡೆದಾಡೋದು ಬೇಡ ಅಂತನೋ, ಯಾವುದೋ ಕಾರಣಕ್ಕೆ ಒಳ್ಳೆಯದೇ ಅದು, ರಾಜಿ ಮಾಡ್ಕೊಳ್ಳೋಣ ಅನಿಸುತ್ತೆ. ಹೌದಾ? ಕರೆಕ್ಟು. ರಾಜಿ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು, ಬೇಗ ಮುಗಿಯುತ್ತೆ, ಗೊತ್ತಾಯ್ತಾ? ಈ ನೀವೇನು ಕೋರ್ಟ್ನಲ್ಲಿ ಕಳೀತಾ ಇದ್ದೀರ ಸಮಯ ಅದೆಲ್ಲ ಉಳಿಯುತ್ತೆ, ನಿಮ್ಮ ಸಮಯವನ್ನು ಬೇರೆ ವಿಷಯಕ್ಕೆ ಮೀಸಲಿಡ್ಬೋದು. ರಾಜಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆ ರಾಜಿ ಮಾಡೋಕ್ಕೆ ನೀವೇನು ಮಾಡಬೇಕಾಗತ್ತೆ, ಆ ಒಂದು ಕೇಸ್ನಲ್ಲಿ ನೀವಿಬ್ಬರು ಜಂಟಿಯಾಗಿ ಆರ್ಡರ್ 23 ರೂಲ್ 1 ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಗೊತ್ತಾಯ್ತಾ? ಅಪ್ಲಿಕೇಶನ್ ಹಾಕಿ ರಾಜಿ ಮಾಡ್ಕೋಬೇಕಾಗುತ್ತೆ. ರಾಜಿನಲ್ಲಿ ಹಿಂದೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಆದರೂ ಇತ್ತೀಚಿನ ಸಮಸ್ಯೆಗಳು ಕೆಲವು ನನ್ನ ಗಮನಕ್ಕೆ ಬರ್ತಾ ಇರೋದ್ರಿಂದ ಈ ವಿಡಿಯೋ ಮಾಡೋದಕ್ಕೆ ನನಗೆ ಭಾಳ ಅನಿವಾರ್ಯ ಆಗಿದೆ, ಆದ್ದರಿಂದ ಮಾಡ್ತಾಯಿದ್ದೀನಿ, ಗೊತ್ತಾಯ್ತಾ? ಅದರಲ್ಲಿ ನಿಮಗೇನಾಗಬೇಕು, ಅವ್ರಿಗೇನಾಗಬೇಕು, ನೀವಿಬ್ಬರು ಏನು ಒಪ್ಕೊಂಡಿದ್ದೀರಾ ಅದನ್ನು ಅಲ್ಲಿ ಬರೀಬೇಕಾಗತ್ತೆ. ಬರೆದುಬಿಟ್ಟು ಈ ರೀತಿಯ ಈ ಒಂದು ಷರತ್ತಿನ ಆಧಾರದ ಮೇಲೆ ಕೋರ್ಟು ಡಿಕ್ರಿ ಪಾಸ್ ಮಾಡ್ಬೋದು ಅಂತ ಹೇಳ್ತೀರಾ. ಆ ಆಧಾರದ ಮೇಲೆ ಕೋರ್ಟು ಡಿಕ್ರಿ ಮಾಡುತ್ತೆ. ಕೆಲವರು ಏನು ಮಾಡ್ತಾರೆ, ಏನು ಮುಖ್ಯವಾಗಿರುತ್ತೆ ಆ ವಿಷಯ ಹೇಳ್ತಾರೆ, ಸಣ್ಣ ಪುಟ್ಟ ವಿಷಯ ಇರುತ್ತಲ್ಲ ಅದನ್ನು ಹೇಳಲ್ಲ, ಒಪ್ಪಿಗೆಗೆ ಹೋಗಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಅವರು ಬಿಡ್ತೀನಿ ಅಂತ ಹೇಳಿದ್ದಾರೆ, ಆ ಥರ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದು ಮಾಡ್ತೀನಿ ಅಂತ ಹೇಳಿದ್ದಾರೆ, ನಂಬಿಕೆ ಮೇಲೆ ಅಂದ್ಬಿಡ್ತಾರೆ. ನಂಬಿಕೆ ಅಂತ ಆದಮೇಲೆ ಕೋರ್ಟ್ ಹಾಕಬೇಕು, ಡಿಕ್ರಿ ಹಾಕಬೇಕು. ನಾನು ಅದಕ್ಕೆ ನಿಮ್ಗೆ ಹೇಳ್ತಕ್ಕಂಥದ್ದು, ನೀವು ಏನು ಮಾಡ್ತೀರಾ, ಅಲ್ಲಿ ಸಣ್ಣ ಸಣ್ಣ ವಿಷಯಗಳಿರ್ತವೆ. ಈಗ ಜಮೀನು ವಿಷಯಕ್ಕೆ ತಗೊಳ್ಳಿ, ಹೇಳ್ತೀನಿ ನಾನು. ಅಲ್ಲಿ ಕಾಲ್ದಾರಿ ಇರುತ್ತೆ ಅಥವಾ ಬಂಡಿ ದಾರಿ ಇರುತ್ತೆ. ಅದನ್ನು ಅವು ಯಾರೋ ಒಬ್ಬರು ತಮ್ಮ ಜಮೀನಿನ ಮೂಲಕ ನಿಮಗೆ ಹೋಗಿ ಬಿಡಬೇಕು, ಅಥವಾ ನೀವು ಅವ್ರ ಜಮೀನಿನ ಮೇಲೆ ಹೋಗಿ ಬಿಡಬೇಕು. ಅದ್ರ ಬಗ್ಗೆ ಏನೂ ಬರ್ಕೊಳ್ಳಲ್ಲ ನೀವು. ನಿಮ್ಮ ಜಮೀನಲ್ಲಿ ಒಂದು ಬಾವಿ ಇರುತ್ತೆ, ಆ ಬಾವಿ ನೀರು ಯಾರು ಉಪಯೋಗಿಸ್ಕೋಬೇಕು ಅನ್ನೋದು ಸ್ಪಷ್ಟಪಡಿಸ್ಬೇಕು. ಅಲ್ಲಿ ಕೆಲವು ಇದರಲ್ಲಿ ಅದು ಜಮೀನಿನಲ್ಲಿ ಒಂದು ಬಾವಿಲಿ 2 ಪಂಪ್ಸೆಟ್ ಹಾಕಿರ್ತೀರ. ಯಾವ ಪಂಪ್ಸೆಟ್ ಯಾರಿಗೆ ಸೇರಿದ್ದು? ಪೂರ್ತಿ ಒಬ್ರಿಗೆ ಸೇರಿದ್ದ ಅಥವಾ ಇಬ್ಬರು ಹಂಚ್ಕೋಬೇಕಾ? ಯಾರಿಗಾದರೂ ಒಂದು ಪಂಪ್ಸೆಟ್ ಮೇಲೆ ಒಬ್ಬರಿಗೆ, ಇನ್ನೊಬ್ಬರು ಪಂಪ್ಸೆಟ್ ಮೇಲೆ ಇನ್ನೊಬ್ರಿಗೆ ಹಕ್ಕಿದೆಯಾ? ಇದನ್ನೆಲ್ಲ ಹೇಳ್ಕೊಳ್ಳೋದೇ ಇಲ್ಲ. ಬರೇ ಯಾವ ಭೂಮಿ ಯಾರಿಗೆ ಹೋಗ್ಬೇಕು, ಎಷ್ಟು ಎಕರೆ, ಏನು ಸಮಾಚಾರ, ಆ ಚೆಕ್ಬಂದಿ ಏನು, ಬರೀ ಇತ್ಯಾದಿ ಹೇಳ್ಕೊಂಬಿಡ್ತೀರಾ. ಈ ನಾನು ಹೇಳತಕ್ಕಂಥ ವಿಷಯ ಇದೆಯಲ್ಲ, ಗೊತ್ತಾಯ್ತಾ? ದಾರಿ, ಚಕ್ಕಡಿ ದಾರಿ, ಗಾಡಿ ದಾರಿ, ಓಡಾಡೋ ದಾರಿ, ಇವೆಲ್ಲ ಇದೆಯಲ್ಲ, ಬಳಕೆಯ ಹಕ್ಕು ಅಂತೇನು ಹೇಳ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅದು ಮೋಸ್ಟ್ ಪ್ರಾಕ್ಟಿಕಲ್ ವಿಷಯ. ಅದು ನಿಮಗೆ ದಿನನಿತ್ಯ ಎದುರಾಗುವಂಥ ಸಮಸ್ಯೆ ಅದು. ಆ ಸಮಸ್ಯೆ ಬಗ್ಗೆ ನೀವು ಮಾತಾಡೋದೇ ಇಲ್ಲ, ಒಪ್ಪಿಗೆ ಮಾಡ್ಕೊಳ್ಳೋದೇ ಇಲ್ಲ, ಅದ್ರ ಬಗ್ಗೆ ಏನೂ ಹೇಳಲ್ಲ ರಾಜಿಲಿ. ಆಮೇಲೆ ರಾಜಿ ಆದಮೇಲೆ ಅವ್ನು ಓಡಾಡೋಕೆ ಬಿಡ್ತಿಲ್ಲ ಸರ್, ಆ ಬಾವಿ ನೀರು ತಗೊಳಕ್ಕೆ ಬಿಡ್ತಿಲ್ಲ ಸರ್, ಪಂಪ್ ಸೆಟ್ ಬಿಟ್ಬೇಡ ಅಂತಾನೆ ಸರ್ ಅಂತ ನಾನು ಏನು ಮಾಡಲಿ? ಯಾರಾದರೂ ಲಾಯರ್ ಏನು ಮಾಡ್ತಾರೆ? ಕಾನೂನಲ್ಲಿ ಏನಿದೆ, ನೀವು ಕೋರ್ಟಲ್ಲಿ ಎಕ್ಸಿಕ್ಯೂಷನ್ ಹಾಕೋಕ್ಕಾಗತ್ತಾ? ಎಕ್ಸಿಕ್ಯೂಷನ್ ಹಾಕೋಕ್ಕಾಗಲ್ಲ. ಆದ್ದರಿಂದ ನೀವು ದಯವಿಟ್ಟು ಈ ಥರದ ಏನೇನು ಸಮಸ್ಯೆಗಳು ಪ್ರಾಕ್ಟಿಕಲ್ಲು ರಾಜಿ ಆದಮೇಲೆ ಬರುತ್ತೆ ಅಂತಕ್ಕಂಥದ್ದನ್ನು ಮೊದಲೇ ಊಹಿಸಿ, ಗೊತ್ತಾಯ್ತಾ? ದಿನನಿತ್ಯದ ನಿಮ್ಮ ಬದುಕಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು, ಗೊತ್ತಾಯ್ತಾ? ಈಗ ನಗರ ಪ್ರದೇಶದಲ್ಲಾದರೆ ಕಾಮನ್ ಓಣಿ ಇರುತ್ತೆ, ಆ ಓಣಿಯಲ್ಲಿ ಯಾರು ಓಡಾಡಬೇಕೋ ಓಡಾಡಬಾರ್ದು ಅಂತ ಬರ್ಕೋಬೇಕಾಗತ್ತೆ, ಅಥವಾ ಇಬ್ಬರಿಗೂ ಸೇರಿದ್ದು ಅಂತ ಬರ್ಕೋಬೇಕಾಗತ್ತೆ. ಒಬ್ಬರು ನಾಳೆ ಬೇಲಿ ಹಾಕ್ಬಿಟ್ರಪ್ಪ, ಅದೇ ನಿಮ್ಮ ಜಮೀನಲ್ಲೂ ಕೂಡ ಒಂದು ಬೇಲಿ ಹಾಕ್ಬಿಟ್ರು, ಓಡಾಡೋಕ್ಕೆ ಅಡ್ಡಿಪಡಿಸ್ತಾರೆ ಅಂತ ಇಟ್ಕೊಳ್ಳಿ, ಏನು ಮಾಡ್ತೀರಾ? ಡಿಕ್ರಿ ಹಾಕ್ಬಿಟ್ಟಿದ್ದೀರಾ, ಹಾಂ, ಮತ್ತೆ ಮತ್ತೆ ವಾಪಸ್ ಕೋರ್ಟಿಗೆ ಹೋಗ್ಬೇಕಾಗತ್ತೆ, ಮತ್ತೆ ಹೊಸದಾಗಿ ರಾಜಿ ಆಗಬೇಕಾಗತ್ತೆ, ಇಲ್ಲ ಒರಿಜಿನಲ್ ಕೇಸ್ ಏನಿರುತ್ತೆ ಅದನ್ನು ಓಪನ್ ಮಾಡಬೇಕಾಗತ್ತೆ. ಇದೆಲ್ಲ ಆಗದ ಹೋಗೋದು ಕೆಲಸ. ಆದ್ದರಿಂದ ಈ ಸಣ್ಣ ಸಣ್ಣ ವಿಷಯಗಳು ಏನಿದೆ ಅದನ್ನು ನೀವು ಮೊದಲೇ ತೀರ್ಮಾನ ಮಾಡ್ಕೋಬೇಕು, ಗೊತ್ತಾಯ್ತಾ? ಒಂದು ವೇಳೆ ಯಾವುದೋ ಒಂದು ಸಣ್ಣ ವಿಷಯನ ಬಿಟ್ಟಿದ್ರೆ ಆಮೇಲೆ ಪರಿಹಾರ ಮಾಡ್ಕೋಬೋದು. ಈ ಥರದ್ದು ಬೇಕಾದಷ್ಟು ವಿಷಯಗಳನ್ನು ಬಿಟ್ಬಿಟ್ಟಿದ್ರೆ ಬಹಳಷ್ಟು ಜನ ಇದೇ ತಪ್ಪುಗಳನ್ನು ಮಾಡ್ತಾಯಿದ್ದಾರೆ. ನನ್ನ ಹತ್ರ ಬೇಕಾದಷ್ಟು ಪ್ರಕರಣಗಳು ಬರ್ತಾಯಿದೆ. ಇವತ್ತು ಬೆಳಗ್ಗೆ ಕೂಡ ಒಬ್ಬರು ಬಂದಿದ್ದರು. ಈ ಥರ ತೊಂದರೆ ಆಗಿಬಿಟ್ರೆ ಹೇಗೆ ಪರಿಹಾರ? ರಾಜಿ ಅರ್ಜಿಲಿ ಇವೆಲ್ಲವನ್ನು ನೀವು ಹೇಳ್ಕೋಬೇಕು. ಇವೆಲ್ಲವನ್ನು ಹೇಳ್ಕೊಂಡು ಅದೆಲ್ಲಕ್ಕೂ ಪರಿಹಾರ ಆಗಬೇಕು. ರಾಜಿ ಆದ ತಕ್ಷಣ ನಾಳೆ ರಾತ್ರಿಯಿಂದ ಒಳ್ಳೇದು ನಿದ್ದೆ ಬರಬೇಕು ನಿಮಗೆ, ಯಾವುದೇ ಥರ ತೊಂದರೆ ಆಗಬಾರ್ದು. ಆ ಥರದ ವ್ಯವಸ್ಥೆ ನೀವು ಮಾಡ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ನಗರ ಪ್ರದೇಶದಲ್ಲಾಗಲಿ ಅಥವಾ ಮತ್ತು ಹಳ್ಳಿಗಳಲ್ಲಾಗಲಿ, ಗೊತ್ತಾಯ್ತಾ? ಈ ನಗರ ಪ್ರದೇಶದಲ್ಲಿ ಒಂಥರ, ಈಗ ಮನೆಗೆ ಎರಡು ಮನೆ, ಮೇಲ್ಗಡೆ ಒಂದು ಕೆಳಗಡೆ ಒಂದು ಮನೆ ಇರುತ್ತೆ, ಗೊತ್ತಾಯ್ತಾ? ಅಲ್ಲೊಂದು ಸ್ಟೇರ್ ಕೇಸ್ ಇರುತ್ತೆ ಕಾಮನ್ನಾಗಿ, ಕೆಳಗಡೆ ಒಬ್ಬನಿಗೆ ಬಂದಿರುತ್ತೆ, ಮೇಲ್ಗಡೆ ಒಬ್ಬನಿಗೆ ಬಂದಿರುತ್ತೆ. ನಾಳೆಯಿಂದ ಹತ್ತಕ್ಕೆ ಹೋದರೆ ಅವ್ರು ಬಿಡೋದೇ ಇಲ್ಲ. ಈ ಏಣಿ ಹತ್ತಕ್ಕೆ ಸ್ಟೇರ್ ಕೇಸ್ ಏನಿದೆ ಮೆಟ್ಲು, ಅದ್ರ ಮೇಲೆ ಹತ್ತಬೇಡಿ ಅಂತಾರೆ. ನೀವು ರಾಜಿ ಅರ್ಜಿಯಲ್ಲಿ ಏನು ಹೇಳ್ಕೊಂಡಿರಲ್ಲ. ಆಮೇಲೆ ಇನ್ನೊಂದೇನಾಗುತ್ತೆ, ಈ ಕಾಮನ್ನಾಗೆ ಒಂದೇ ಪಂಪ್ ಸೆಟ್ ಇರುತ್ತೆ ಮನೆಯಲ್ಲಿ ಕೆಳಗಡೆಗೆ, ಅಲ್ಲಿ ಸಂಪ್ ಇರುತ್ತೆ, ಅದನ್ನು ನನಗೆ ಸೇರಿದ್ದು ಅಂತ ನಾವು ಕೆಳಗಡೆ ಇರೋನು, ನೀವು ಅದನ್ನು ಬರ್ಕೊಂಡಿರಲ್ಲ. ಏನು ಮಾಡೋದು? ಈ ಥರದ್ದೆಲ್ಲ ಪ್ರಾಕ್ಟಿಕಲ್ ತೊಂದರೆಗೆ ಸಿಗಾಕೊಳ್ಳೋ ಥರ ರಾಜಿ ಮಾಡ್ಕೊಂಡ್ರೆ. ರಾಜಿ ಅಂದರೆ ಅಮೂಲಾಗ್ರವಾಗಿ ಸಮಗ್ರವಾಗಿ ನಿಮಗೆ ಸೇರಿರ್ತಕ್ಕಂಥ ಅಥವಾ ನಿಮಗೆ ಸೇರುವ ಆಸ್ತಿಗಳ ಕುರಿತು ಯಾವ ಯಾವ ವಿಷಯಗಳಿದೆ, ಬಾವಿ, ಕಾಲುದಾರಿ, ಚಕಡಿ ದಾರಿ, ಓಡಾಡೋ ದಾರಿ, ಕಾಮನ್ನಾಗಿ ಓಡಾಡೋ ದಾರಿ, ಮತ್ತು ಮೆಟ್ಟಿಲುಗಳು, ಸ್ಟೇರ್ ಕೇಸು, ಮತ್ತು ಪಂಪ್ಸೆಟ್ಟು, ಬಾವಿ, ಸಂಪು, ಇವೆಲ್ಲದರ ಕುರಿತು ಬರ್ಕೋಬೇಕು ಯಾರಿಗೆ ಸೇರಿದ್ದು ಅಂತ. ಅವಾಗ ನಿಮಗೆ ಸ್ಪಷ್ಟತೆ ಇರುತ್ತೆ. ಇದನ್ನು ಬರ್ಕೊಳ್ಳೋದು ತೊಂದರೆ ಆಗುತ್ತೆ. ಆಮೇಲೆ ಈ ಕಾಲ್ದಾರಿ ಇದೆಯಲ್ಲ, ಈಸ್ಮೆಂಟ್ ರೇಟ್ ಅಂತ ಕರಿತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನೀವೇನು ಮಾಡಬೇಕಾಗತ್ತೆ, ತೊಂದರೆ ಆದರೆ ದಾವಾ ಹಾಕುವಂಥ ಪ್ರಯತ್ನ ಮಾಡಬೇಡಿ ಏಕ್ದಮ್ಮು. ದಯವಿಟ್ಟು ತಹಶೀಲ್ದಾರಿಗೆ ಒಂದು ಅರ್ಜಿ ಕೊಡಿ. ತಹಶೀಲ್ದಾರ್ ಅರ್ಜಿ ಕೊಟ್ಟು ಈ ಥರ ತೊಂದರೆ ಕೊಡ್ತಾ ಇರೋ ಸ್ವಾಮಿ ನೋಡಿ ಅಂತ ಹೇಳಿದರೆ ಅವ್ರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿ, ಸ್ಪಾಟ್ ಮಹಜರ್ ಮಾಡಿ, ಸ್ಪಾಟಲ್ಲಿ ಏನು ಸಮಸ್ಯೆ ಆಗ್ತಾದೆ ಪ್ರಾಕ್ಟಿಕಲ್ ನೋಡಿ ಅವರು ಆರ್ಡ್ರ್ ಮಾಡ್ತಕ್ಕಂಥ, ನಿಮಗೆ ಓಡಾಡೋಕ್ಕೆ ತೊಂದರೆ ಆಗದೇ ಇರೋ ಥರ ಒಂದು ಆರ್ಡ್ರ್ ಮಾಡ್ತಾರೆ. ಅವರು ಮಾಡಿದರೂ ಆಗದೆ ಹೋದರೆ ಆಗ ನೀವು ಸಿವಿಲ್ ಕೋರ್ಟಿಗೆ ಹೋಗಬೇಕಾಗತ್ತೆ. ಮತ್ತು ಕಾಂಪ್ರಮೈಸಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ, ಯಾವುದೋ ಒಂದು ಸೇರಿಸ್ದೆ ಹೋಗಿದ್ದರೆ ಮತ್ತೆ ಗೊತ್ತಾಯ್ತಾ, ಆರ್ಡ್ರ್ 23(3)(A) ಮತ್ತೊಂದು ಅಪ್ಲಿಕೇಶನ್ ಹಾಕಿ ಅದೇ ಕೋರ್ಟಲ್ಲೇ, ಗೊತ್ತಾಯ್ತು, ಯಾವ ಕೋರ್ಟಲ್ಲಿ ರಾಜಿ ರೆಕಾರ್ಡ್ ಆಗಿರುತ್ತೆ ಅದೇ ಕೋರ್ಟಲ್ಲೇ ಮತ್ತೊಂದು ಅರ್ಜಿಯನ್ನು ಹಾಕಿ ನೀವು ಅದನ್ನು ರಿಓಪನ್ ಮಾಡ್ಬೋದು. ಈ ಥರ ತೊಂದರೆ ಆಗ್ತಾಯಿದೆ, ಇದನ್ನು ಸೇರಿಸ್ಕೋಬೇಕು ಅಂತೇಳಿ ಒಪ್ಪಿದರೆ ಆಗತ್ತೆ, ಇಲ್ದವ್ರು ಮತ್ತೆ ಕೇಸ್ ರಿಓಪನ್ ಮಾಡ್ಕೋಬೇಕಾಗತ್ತೆ. ಗೊತ್ತಾಯ್ತಾ? ಈ ವಿಷಯನ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ರಾಜಿ ಆಗ್ಬಿಟ್ರೆ ಮುಗ್ದೋಯ್ತು ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ರಾಜಿ ಯಾವತ್ತೂ ರಿಓಪನ್ ಮಾಡೋದು. ಮೋಸದಿಂದ ರಾಜಿ ಆಗಿದ್ದರೆ, ಯಾವುದೋ ಒಂದು ವಿಷಯವನ್ನು ನಿಮಗೆ ಮನಸ್ಸಿಗೆ ಗಮನಕ್ಕೆ ತರದೇ ರಾಜಿಯಾಗಿದ್ದರೆ ಇದು ಮೋಸ ಆಗುತ್ತೆ. ಮತ್ತು ಯಾವುದೋ ಒಂದು ಥರ ತೊಂದರೆ ಕೊಡೋಕ್ಕೆ ಶುರು ಮಾಡಿದ್ರೆ ಮೋಸ ಅಂತ ಆಗುತ್ತೆ. ಆದ್ದರಿಂದ ಇವೆಲ್ಲವನ್ನು ಮತ್ತೆ ನೀವು ರಿಓಪನ್ ಮಾಡಿ ರಾಜಿನ ಯಾವ ಕೋರ್ಟಲ್ಲಿ ರಾಜಿ ಆಗಿದೆಯೋ ಅದೇ ಕೋರ್ಟಿನ ಮುಂದೆ ಅರ್ಜಿ ಹಾಕಿ ಮಾಡ್ಕೋಬೋದು. ಇವತ್ತಿನ ಮಾತಿನ ಮೂಲಕ ನಾನು ನಿಮಗೆ ಹೇಳ್ತಾ ಇರೋದು, ರಾಜಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಆದರೆ ರಾಜಿ ಮಾಡಿಕೊಂಡಾಗ ರಾಜಿಗೆ ಸಂಬಂಧಿಸಿದಂತೆ ಸಣ್ಣ ಪುಟ್ಟ ವಿಷಯಗಳು ಏನಿದೆ, ನಿಮ್ಮ ನಿತ್ಯ ಜೀವನಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಅಥವಾ ಸೌಲಭ್ಯ ಒದಗಿಸ್ತಕ್ಕಂಥದ್ದು, ಅವೆಲ್ಲದರ ಕುರಿತು ನೀವು ರಾಜಿ ಆಗಬೇಕು, ಹೇಳ್ಕೋಬೇಕು ಯಾರಿಗೆ ಸೇರಿದ್ದು ಯಾರಿಗೆ ಸೇರಿಲ್ಲ ಅಂತ. ಗೊತ್ತಾಯ್ತಾ? ಆಗ ಸ್ಪಷ್ಟತೆ ಬರುತ್ತೆ. ಇಲ್ಲದೆ ಹೋದರೆ ನಿಮ್ಮ ರಾಜಿಯಿಂದ ಯಾವುದೇ ಉಪಯೋಗ ಆಗಲ್ಲ, ತಲೆನೋವು ಜಾಸ್ತಿ ಆಗುತ್ತೆ. ಆ ಥರ ತಲೆನೋವಿಗೆ ಅವಕಾಶ ಕೊಡ್ಕೋಬೇಡಿ. ದಯವಿಟ್ಟು ಎಲ್ಲ ವಿಷಯಗಳ ಬಗ್ಗೆ ರಾಜಿ ಮಾಡಿಕೊಂಡು ಅಲ್ಲಿ ಹೇಳ್ಕೊಂಬಿಡಿ. ಆಗ ಡಿಕ್ರಿಗೆ ಒಂದು ಬೆಲೆ ಬರುತ್ತೆ, ನಿಮಗೂ ಒಂದು ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.